ಮಾಡಲಾಗಿದೆ. ಈ ಪೈಕಿ 40
Welcome back. ನಾಳೆ ಬಿಜೆಪಿ ಸೇರ್ಪಡೆ ಆಗ್ತಾ ಇದ್ದಾರೆ ಡಾಕ್ಟರ್ CN Manjunath ಅವರು. ಬೆಳಗ್ಗೆ 10 ಗಂಟೆಗೆ ಬಿಜೆಪಿ ಸೇರ್ಪಡೆ ಆಗಲಿರುವಂತದ್ದು. ಮಂಜುನಾಥ್ ಅವರು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡುವಂತ ನಿಟ್ಟಿನಲ್ಲಿ ಅಧಿಕೃತವಾಗಿ ಬಿಜೆಪಿಗೆ ಸೇರಿದ ಬಳಿಕನೇ ಅವರಿಗೆ ಟಿಕೆಟ್ ಅನ್ನ ಘೋಷಣೆ ಮಾಡುವಂತದ್ದು. ರಾಧಾ ಮೋಹನ್ ದಾಸ್ ಅವರು, ಯಡಿಯೂರಪ್ಪ ಅವರು, ವಿಜೇಂದ್ರ, ಅಶೋಕ್ ಸೇರಿದಂತೆ ಪ್ರಮುಖ ನಾಯಕರು ಈ ಸಂದರ್ಭದಲ್ಲಿ ಇರ್ತಾರೆ. ಇವರನ್ನು ಸೇರಿಸಿಕೊಂಡ ಬಳಿಕನೇ ಟಿಕೆಟ್ ಘೋಷಣೆ ಮಾಡಲಿಕ್ಕೆ ನಿರ್ಧಾರ ಮಾಡಲಾಗಿದೆ. Because Jayaprakash Hegde ಅವರ ಒಂದು ಎಕ್ಸಾಂಪಲ್ ತಗೊಬಹುದು, ಅವ್ರು ಇನ್ನೂ ಸೇರ್ಕೊಂಡಿಲ್ಲ. ಸೊ ಹೀಗಾಗಿ ಯೆಟ್ ಟು ಬಿ ಅನೌನ್ಸ್ಡ್ ಅಂತ ರಿಸರ್ವ್ ಮಾಡಲಾಗಿತ್ತು. ಸೊ ಈಗ ಮಂಜುನಾಥ್ ಅವರು ಸೇರ್ಪಡೆಯ ಬಳಿಕ ಇವರ ಹೆಸರನ್ನ ಘೋಷಣೆ ಮಾಡಲಿಕ್ಕೆ ಬಿಜೆಪಿ ಹೈಕಮಾಂಡ್ ಮುಂದಾಗ್ತಾ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕಂತೂ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಡಿಕೆ ಬ್ರದರ್ಸ್ ವಿರುದ್ಧ ಶಾಸಕ ಮುನಿರತ್ನ ಅವರು ಸಮರವನ್ನ ಸಾರ್ತಾ ಇದ್ದಾರೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಭಾರಿ ರಣತಂತ್ರವನ್ನ ಮಾಡ್ತಾ ಇದ್ದಾರೆ. ನನ್ನ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಲೀಡ್ ಅನ್ನ ಕೊಡ್ಲೇಬೇಕು ಬಿಜೆಪಿಗೆ ಅನ್ನುವಂತ ಪ್ಲಾನು ಮುನಿರತ್ನ ಅವರದು. dk suresh ಅವರನ್ನ ಮಣಿಸುವಂತ ನಿಟ್ಟಿನಲ್ಲಿ ಮುನಿರತ್ನ ಅವರು ಮುಂದಾಗ್ತಾ ಇರುವಂತದ್ದು. ಡಾಕ್ಟರ್ ಮಂಜುನಾಥ್ ಹೆಸರು ಘೋಷಣೆಗೂ ಮುನ್ನ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಶಿವರಾತ್ರಿ ಹಬ್ಬದಲ್ಲೇ ನೋಡಿದ್ವಿ, ಎರಡೆರಡು ಕಡೆ ದೊಡ್ಡ ಮಟ್ಟದಲ್ಲಿ ಒಂದು ಅಂದ್ರೆ ಧಾರ್ಮಿಕ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತ ಸಂದರ್ಭದಲ್ಲೂ ಕೂಡ ಮಂಜುನಾಥ್ ಅವರನ್ನ ಕರೆಸಲಾಗಿತ್ತು. ಆ ಸಂದರ್ಭದಲ್ಲೂ ಕೂಡ ಅವರು ಇಂಟ್ರೊಡ್ಯೂಸ್ ಮಾಡುವ ರೀತಿಯಲ್ಲಿ ಅದನ್ನ ಯೂಸ್ ಮಾಡ್ಕೊಂಡಿದ್ರು ಸಮಾರಂಭವನ್ನ. ಇಂದು ಸಂಜೆ 5ಕ್ಕೆ ಚುನಾವಣಾ ಸಿದ್ಧತಾ ಸಭೆಯನ್ನ ಕರೆದಿದ್ದಾರೆ ಮುನಿರತ್ನ. ಡಾಕ್ಟರ್ ಮಂಜುನಾಥ್ ಅವರನ್ನ ಗೆಲ್ಲಿಸಲಿಕ್ಕೆ ಭರ್ಜರಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. Because Munirathna ಅವರನ್ನ ಸೋಲಿಸಲೇಬೇಕು ಅಂತ ಡಿಕೆ ಬ್ರದರ್ಸ್ ಅವರು ಅಖಾಡಕ್ಕಿಳಿದಿದ್ದು ರಾಜರಾಜೇಶ್ವರಿ ನಗರದಲ್ಲಿ ಕುಸುಮಾ ಅವರನ್ನ ಕಣಕ್ಕಿಳಿಸಿ, ತದನಂತರ ಅವರನ್ನೇ ಯಾವಾಗ್ಲೂ ಅಂದ್ರೆ ಕುಸುಮಾ ಅವರನ್ನೇ ಹೆಚ್ಚಿನದಾಗಿ ಬಿಂಬಿಸಲಾಗ್ತಾ ಇದೆ. ಮೊನ್ನೆ ನಡೆದಂತ ಒಂದು ಜನಸ್ಪಂದನ ಕಾರ್ಯಕ್ರಮದಲ್ಲೂ ಕೂಡ ಕುಸುಮಾ ಅವರಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡಲಾಗ್ತಾ ಇತ್ತು. ಈ ಸಂದರ್ಭದಲ್ಲೂ ಕೂಡ ಮುನಿರತ್ನ ಅವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಇನ್ನ ಮುನಿರತ್ನ ಅವರಿಗೆ ಕೊಡಲಾಗಿದ್ದಂತ ಅನುದಾನವನ್ನ ಕಟ್ಟು ಮಾಡಲಾಗಿತ್ತು. dk Shivakumar ಅವರ ವಿರುದ್ಧ ಪ್ರತಿಭಟನೆಯನ್ನ ಕೂಡ ಮಾಡಿದ್ರು ಮುನಿರತ್ನ ಅವರು. ಈಗ ಒಂದು ಸದಾವಕಾಶ ಸಿಗ್ತಾ ಇದೆ. dk suresh ಅವರನ್ನ ಸೋಲಿಸ್ಬಿಟ್ರೆ ಎಲ್ಲದೂ ಕೂಡ ಸಮಾಪ್ತಿ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮುನಿರತ್ನ ಇದ್ದಂತೆ ಕಾಣಿಸ್ತಾ ಇದೆ. ಇದು ಇವತ್ತಿನ ಮಧ್ಯಾಹ್ನ ಅಗ್ರವಾರ್ತೆ. ನೋಡ್ತಾ ಇರಿ News18. ಜಾಲ ನಮ್ಮದು, ಬಲ ನಿಮ್ಮದು.
Headlines presented by Parul University, Vadodara.